ಹಲೋ, ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪೊಲಿಟಿಕಲ್ ರಿಪೋರ್ಟರ್ ರಂಗನಾಥ್ ಕಂದಗಲ್. ರಾಜ್ಯ ರಾಜಕೀಯದ ಬೆಳವಣಿಗೆ ಕುರಿತು ಇವತ್ತು ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ MLC ಸ್ಥಾನಕ್ಕೆ ದಿಂಗಾಲೇಶ್ವರ ಶ್ರೀಗಳ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಕಾಂಗ್ರೆಸ್ MLC ಸ್ಥಾನಕ್ಕೆ ಎಸ್ಆರ್ ಪಾಟೀಲ್ ಅವರನ್ನ MLC ಮಾಡಿದ್ರೆ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂತಕ್ಕಂತ ಒಂದು ಹೊಸ ಬಾಂಬನ್ನ ಇವತ್ತು ಸ್ಫೋಟ ಮಾಡಿದ್ದಾರೆ. ಆ ಒಂದು ವಿಡಿಯೋ ಆಡಿಯೋ ಇವತ್ತು ವೈರಲ್ ಆಗ್ತಾ ಇದೆ. ನಮ್ಮ ನ್ಯೂಸ್ 43 ಇಂಡಿಯಾಗೂ ಕೂಡ ಆ ಒಂದು ಆಡಿಯೋ ವೈರಲ್ ಲಭ್ಯವಾಗಿದೆ. ಬನ್ನಿ ಹಾಗಿದ್ರೆ.
ಒಂದ್ ಮಾಡ್ರಿ, ನೀವು ನಿಮ್ಮನ್ನ ಮುಖ್ಯಮಂತ್ರಿ ಜಾಗದಲ್ಲಿ ನೋಡೋ ತನಕ ನಾವ್ ಏನೇನ್ ಕೆಲಸ ಮಾಡ್ತೀವಿ ಅನ್ನೋದು ನಿಮಗ್ ಮುಂದ್ ಗೊತ್ತಾಕೈತಿ ಅಂತ ಹೇಳಿದ್ರಿ ನಾ.
ಹ್ಞೂನ್ರಿ.
ನಮ್ಮ
ಬರೋಬ್ಬರಿ ಹೇಳಿರಿ. ಏನಂದ್ರಿ ಅದಕ್ಕೆ ರೀ ಅವ್ರು?
ಏ ಎಂತ ಮಾತ್ ಹೇಳಿದ್ರಿ ಸ್ವಾಮೀಜಿ, ನಾ ಮರ್ಯಾಕ್ ಸಾಧ್ಯ ಏನ್ರಿ ಇದನ್ನ ಅಂತಂದ್ರ, ಮಾಡಿ ತೋರಿಸ್ರಿ, ನಾವು ನಮ್ದು ಏನಾದ್ರು ಮಾಡಿ ತೋರಿಸ್ತೀವಿ, ನಾವು ಏನದೀವಿ ಅನ್ನೋದು ನಿಮಗ್ ಗೊತ್ತಾಗಕತ್ತೈತಿ, ಬಾಳ ಸರಿ ನೋಡ್ಕೊಂಡ್ರಿ, ಮುಂದು ನೋಡ್ಕೋರಿ.
ಹ್ಞೂನ್ರಿ.
ಇದ ಹೊಡೆತದಾಗನ ಏನ್ ಮಾಡೋದ್ ಮಾಡೋಣಂತ ಅಂತ ಹೇಳಿನ್ರಿ.
ಹ್ಞೂನ್ರಿ.
ಒಟ್ ಹಂಗೆಲ್ಲ ಏನ್ ಮಾತಾಡ್ಬೇಕೆಲ್ಲ ಮಾತಾಡಿ ಇಟ್ಟಿನ್ರಿಪ್ಪ ನಾನು.
ಚಲೋ ಆತಾಳ್ರಿ ನೀವು.
ಹ್ಞೂ ಹ್ಞೂ
ಅವ್ರಿಗೆ ಭೇಟಿ
ಅಂದ್ರ ಈಗ ನಂದು ಒಂದೇ ಒಂದು ಸಿದ್ದರಾಮಯ್ಯನವ್ರ ಮನಿಗ್ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡೋದು ಒಂದ ಬಾಕಿ ಐತ್ರಿ, ಅದೊಂದ್ ಮಾಡ್ತೀನಿ, ಬೆಂಗಳೂರಿಗೆ ಹೊಂಟೀನ್ರಿ.
ಅದ ಒಂದಿಟ್ಟು ಕಷ್ಟ ರೀ ಅವ್ರದ್ದು.
ಇಲ್ಲಿಲ್ಲ, ನಾನ್ ಹಂಗ್ ಮಾಡೋದಿಲ್ಲ, ನಾ ಬ್ಯಾರೆ ಹೇಳ್ತೀನಿ.
ಹ್ಞೂ.
ನಾನ್ ತಿಳಿಸಿ ಹೇಳ್ತೀನ್ರಿ.
ಹ್ಞೂ, ಹೇಳುವಂಗ ಹೇಳ್ರಿ ಅದೇನು.
I know how to convince him.
ಹ್ಞೂ.
ಹ್ಞೂನ್ರಿ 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 ಹ್ಞೂನ್ರಿ.
ಹ್ಞೂ.
ಆಗ್ಲಿಪ್ಪ, ಆಗ್ಲಿ, ಸಂತೋಷ. ಹ್ಞೂ.
ಶರಣ್ರಿ.
DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ತೀನಿ, ಸಿದ್ದರಾಮಯ್ಯನವರನ್ನ ಒಪ್ಪಿಸುತ್ತೇನೆ, ಎಸ್ಆರ್ ಪಾಟೀಲ್ ಅವರನ್ನ MLC ಮಾಡಿ ಮುಂದೆ ನೀವು ಮುಖ್ಯಮಂತ್ರಿ ಆಗುವವರೆಗೂ ನಾವು ನಿಮ್ಮ ಹಿಂದೆ ಇರ್ತೀನಿ ಅನ್ನೋ ದಿಂಗಾಲೇಶ್ವರ ಅವರ ಶ್ರೀಗಳ ಒಂದು ಹೇಳಿಕೆ ಇವತ್ತು ತುಂಬಾ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಹಳೆ ಹುಲಿಗಳಿಗೆ ಮಣೆ ಹಾಕುತ್ತಾ ಕಾಂಗ್ರೆಸ್ ಪಕ್ಷ? ಯುವಕರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಇಲ್ವಾ? ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾ ಇದ್ದಾರೆ, DK Shivakumar ಅವರೇ, ನೀವು ಎಸ್ಆರ್ ಪಾಟೀಲ್ ಅವರನ್ನ MLC ಮಾಡಿ, ನೀವು ಮುಖ್ಯಮಂತ್ರಿ ಆಗುವವರೆಗೂ ನಾನು ಏನ್ ಮಾಡ್ತೀನಿ ನೋಡಿ, ನಿಮ್ಮ ಹಿಂದೆ ಲಿಂಗಾಯತ ಸಮುದಾಯ ಇರುತ್ತೆ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀನಿ, ಅಲ್ಲಿವರೆಗೂ ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ DK Shivakumar ಅವರನ್ನ ಹೊರತುಪಡಿಸಿ ಮತ್ತೆ ಬೇರೆ ಯಾರು ಮುಖ್ಯಮಂತ್ರಿಗಳು ಆಗ್ಬಾರ್ದಾ? DK Shivakumar ಅವರೇ ಯಾಕೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಎಸ್ಆರ್ ಪಾಟೀಲ್ ಅವರನ್ನ ಮತ್ತೆ ಯಾಕೆ ರಾಜಕಾರಣಕ್ಕೆ ತರಬೇಕು ಅಂತ ದಿಂಗಾಲೇಶ್ವರ ಶ್ರೀಗಳು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಇದಿಷ್ಟು ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದೆ. ಅಲ್ಲಿವರೆಗೂ ನೋಡ್ತಾ ಇರಿ news 43 India. ನಮಸ್ತೆ, ಜೈ ಹಿಂದ್.